ಪಶ್ಚಿಮ ಘಟ್ಟ ಮಲೆನಾಡಿನಲ್ಲಿ ಆಕ್ಟಿವ್ ಆಗಿದ್ದಂಥ ನಕ್ಸಲರನ್ನ ಇವತ್ತು ಮುಖ್ಯವಾಹಿನಿಗೆ ಕರೆತರುವ ಕೆಲಸ ಆಗಿದೆ. ಸರ್ಕಾರದ ಮುಂದೆ ಅವರು ಬಂದು ಶರಣಾಗತಿ ಆಗಿದ್ದಾರೆ. ಅದರ ಜೊತೆ ಜೊತೆಗೆ ಅವರ ಮುಂದಿನ ಕಾನೂನು ಪ್ರಕ್ರಿಯೆ ಹೇಗಿರುತ್ತೆ, ಆ ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ Noor Sridhar ಸರ್ ಇದ್ದಾರೆ. ಅವರು ಕೂಡ 2014ರಲ್ಲಿ ನಕ್ಸಲಿಸಮನ್ನು ತೊರೆದು ಮುಖ್ಯವಾಹಿನಿಗೆ ಬಂದಂಥವರು. ಸರ್, ನೀವು ಈ ಒಂದು ಪ್ರಕ್ರಿಯೆಯಲ್ಲಿ ಯಾವ ರೀತಿ ತೊಡಗಿಕೊಂಡಿದ್ರಿ, ಅದರ ಜೊತೆಗೆ ಈ ಪ್ರಕ್ರಿಯೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳೋದು.
ಏನಿಲ್ಲ ಸರ್, ಇದು ರಿಯಾಕ್ಷನ್ ವಿಕ್ರಮ್ ಗೌಡೊಂದು ಟ್ರಿಗರ್ ಪಾಯಿಂಟ್ ಆಯ್ತು. ಇದಕ್ಕಿಂತ ಮೊದಲು ನಾವು ಏನು ಆಲ್ರೆಡಿ 7 ಜನ ನಕ್ಸಲೈಟರು ಬಂದು ಕಷ್ಟದಲ್ಲಿದ್ದಾರೆ, ಅವ್ರುಗಳು ಸಂಬಂಧಪಟ್ಟಂಗೆ ಸರ್ಕಾರದತ್ತ ಪುಷ್ ಮಾಡೋದು ಅದೆಲ್ಲ ನಾವು ನಡೆಸ್ತಾ ಇದ್ವಿ. ಅದು ಮುಂದಕ್ಕೆ ಹೋಗ್ತಿಲ್ಲ, ಬೇಸರ ಇತ್ತು. ಒಂದು ಆ್ಯಕ್ಚುಲಿ ನಾವು ಧರಣಿ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ವಿ. ಈಗ ಈ ಪ್ರೋಸೆಸ್ನಲ್ಲಿ ಅಲ್ಲಿ ಹೋಗ್ಬಿಟ್ಟು SP Chikkamagaluru SP office ಮುಂದೆ ನಾನು ಆ್ಯಕ್ಚುಲಿ ಮೊನ್ನೆ ಸಿರಿಮನೆ ನಾಗರಾಜ್ ಅವ್ರಿಗೂ ಮತ್ತೆ ಒಂದು ಟೀಮ್ ಹೋಗಿ DC ಕಂಡು ಬಂದಿತ್ತು ರೀಸೆಂಟಾಗಿ ವಿಕ್ರಮ್ ಗೌಡರ ಈ ಘಟನೆ ಒಂದು ತಿಂಗಳಿಂದೆ. ಅವ್ರಿಗೋಗಿ ಕೊಟ್ಟು ಬನ್ನಿ, ಒಂದು ತಿಂಗಳು ಟೈಮ್ ಕೊಡೋಣ, ಅವ್ರು ಮಾಡಲಿಲ್ಲ ಅಂದರೆ ನಾನು ಬರ್ತೀನಿ, ಎಲ್ಲರೂ ಹೋಗ್ಬಿಟ್ಟು SP office ಮುಂದೆ ಕೂತ್ಕೊಂಬಿಡೋಣ ಧರಣಿ. 7 ಜನರದ್ದು ಬಗೆಹರಿಸೋ ತನಕ ನಾವು ಹೋಗೋದಿಲ್ಲ ಅಂತೇಳಿ ಧರಣಿ ಕೊಡೋಣ. ಎಲ್ಲ ನಕ್ಸಲಿಯರು, ಮಾಜಿ ನಕ್ಸಲಿಯರು ಎಲ್ಲರಿಂದನೂ ಕೂಡ ಸರ್ಕಾರದ ವಿರುದ್ಧ ಒಂದು ಹೋರಾಟ ಅಂತ ಆಗಲಿ ಅಂತೇಳಿ ನಾವೆಲ್ಲ ಪ್ಲ್ಯಾನ್ ಮಾಡಿ ಇಟ್ಟಿದ್ವಿ. ಡೆಫಿನೆಟ್ಲಿ ಲಾಸ್ಟ್ ತಿಂಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ವಿ. ಅದು ಒಂದು ಕಡೆ ಪ್ಲ್ಯಾನ್ ಆಗಿತ್ತು. ಅದೇ ಟೈಮಲ್ಲಿ ವಿಕ್ರಮ್ ಗೌಡದ್ದು ಈ ಘಟನೆ ನಡೀತು. ಎನ್ಕೌಂಟರ್ ಆಗಿರೋಂಥದ್ದು ಇದು ನಮಗೆ ಶಾಕ್ ಆಯಿತು. ನಮ್ಗೆ ಯಾವುದೇ ಡೌಟ್ ಇಲ್ಲ, ನಾವು ಈ ಹಿನ್ನೆಲೆಯಿಂದ ಬಂದಿರೋದು ಯಾವ್ದು ಎನ್ಕೌಂಟ್ರು ಯಾವ್ದಲ್ಲ ಅನ್ನೋಷ್ಟು ಅರ್ಥ ಮಾಡ್ಕೊಳ್ಳುವಂಥ ಕಾಮನ್ ಸೆನ್ಸ್ ನಮಗಿದೆ. ಇದೆ, it is not encounter ಅಂತ ನಮ್ಗೆ ಕ್ಲಿಯರ್ ಕಟ್ಟಾಗಿ ಗೊತ್ತು ಅದನ್ನು. ಸೊ ಹಾಗಾಗಿ ಅದನ್ನು ಇಮ್ಮಿಡಿಯೇಟಾಗಿ ಬಂದು ನಾವು ಅದನ್ನು ಖಂಡನೆ ಮಾಡಿದ್ವಿ, ಅದನ್ನು ಇದು ಮಾಡಿದ್ವಿ. ಬಟ್ ಅದಕ್ಕೆ ಖಂಡನೆ ಮಾಡೋಕ್ಕೋಸ್ಕರ ನಮಗೆ ಮತ್ತೆ ವೇದಿಕೆ ಕೊಟ್ಟಿದ್ದು ಶಾಂತಿಗಾಗಿ ನಾಗರಿಕರ ವೇದಿಕೆ. ಅದುವರೆ ತನಕ ನಾನು ಶಾಂತಿಗಾಗಿ ನಾಗರಿಕರ ವೇದಿಕೆಯ ಭಾಗ ಅಲ್ಲ, ನಾನು ಬೇರೆ ಚಳವಳಿಯ ಭಾಗವಾಗಿದ್ದೀನಿ. ಶಾಂತಿಗಾಗಿ ನಾಗರಿಕ ವೇದಿಕೆ ಅವರೊಂದು ಪ್ರಯತ್ನ, ಅವರೆಲ್ಲ ಅವರು ನಿರಂತರವಾಗಿ ಅವತ್ತಿಂದ ಮಾಡ್ಕೊಂಬರ್ತಿದ್ದಾರೆ. ಬಟ್ ನಾವು ಹಿಂಗೆ ಮಾಡಬೇಕು ಅಂತ ಹೇಳಿದಾಗ ಅವ್ರು ಬನ್ನಿ ನಾವೇ ಒಟ್ಟಿಗೆ ಸೇರಿ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಶಾಂತಿಗ ನಾಗರಿಕ ವೇದಿಕೆಯಿಂದ ಪ್ರೆಸ್ ಮೀಟ್ ಅದನ್ನು ಮಾಡಿದ್ವಿ. ಆಮೇಲೆ ನೆಕ್ಸ್ಟು CM ಜೊತೆ ಮೀಟಿಂಗ್ ಆಯಿತು. ಆ ಮೀಟಿಂಗು ನಾನು ಹೋಗಿರಲಿಲ್ಲ, ಅವ್ರ ನಿಯೋಗ ಎಲ್ಲ ಹೋಗಿ CMನ ಭೇಟಿ ಮಾಡ್ತು ಡಿಸೆಂಬರ್ 1ಕ್ಕೆ. ಅದರೊಳಗೆ ಇವರು 3 ವಿಚಾರ ಹೇಳಿದ್ದಾರೆ. ಒಂದು, ಕೂಂಬಿಂಗ್ ನಿಲ್ಲಿಸಿ. ಎರಡನೆಯದಾಗಿ ಅವರ ಬಗ್ಗೆ ನೀವು ಒಂದು ಪಾಸಿಟಿವ್ ಅಪೀಲ್ ನೀವು ಮಾಡಿ, ನಾವು ಕೂಡ ಅವ್ರ ಜೊತೆ ಮಾತನಾಡಿ ನಾವು ಕರೆತರುವಂಥ ಪ್ರಯತ್ನ ಮಾಡ್ತೀವಿ, ಒಂದು ಅವಕಾಶ ಕೊಡಿ, ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಪ್ರಯತ್ನ ಮಾಡ್ತೀವಿ ಅನ್ನುವಂಥ ವಿಚಾರ ಹೇಳಿದ್ರು. ಅವರು CM positive ಆಗಿ ರೆಸ್ಪಾಂಡ್ ಮಾಡಿದ್ರಂತೆ ನೀವು ಮಾಡಿ ಅಂಥೇಳಿ. ಆಮೇಲೆ ಅವರು ಕೂಡ ಸುದ್ದಿ ಮೂಡಿಸಿದ್ರು, ಇಲ್ಲ ನಿಮ್ಗಿರೋ ಎಲ್ಲ ಕಾಂಟ್ಯಾಕ್ಟ್ಸ್ ಹೇಳೋಣ ಅಂತ. ಸೊ ನನಗೂ ಕೂಡ ಆ ಹಿನ್ನೆಲೆಯಿಂದ ಬಂದಿರೋದ್ರಿಂದ, ಮತ್ತು ನಮ್ಮಲ್ಲಿ ಸಂಘಟನೆಯೂ ಇದೆ, ಕರ್ನಾಟಕ ಜನಶಕ್ತಿ ಅಂತ ನಮ್ಮ ಸಂಘಟನೆ ಇದೆ, ನಾನು ಅದರ ಪ್ರೆಸಿಡೆಂಟು. ಹಾಗಾಗಿ ಅಲ್ಲಿ ನಮ್ಮ ಟೀಮ್ಸು ಕೂಡ ಇದೆ, ಹಾಡಿಗಳಲ್ಲಿ ನಮ್ಮ ಘಟಕಗಳಿದ್ದಾವೆ. ಹಾಗಾಗಿ ಎಲ್ಲರಿಗೂ ಹೇಳಿದ್ವಿ ನಾವು, ಇರುವಂಥ ದಲಿತ ಸಂಘಟನೆಯವರು ಇದ್ದಾರೆ, ಕೆಲವು ರೈತ ಸಂಘದ ಘಟಕಗಳಿದ್ದಾರೆ, ಆದಿವಾಸಿ ಸಂಘಟನೆ ಇದ್ದಾರೆ, ಎಲ್ಲರಿಗೂ ಹೇಳಿದ್ವಿ ನಾವು ಯಾರ್ಯಾರು ಈ ಟೈಪ್ ಇದ್ದಾರೋ ನಿಮ್ಗೆ ಅವ್ರು. ಯಾಕಂದ್ರೆ ಅವರೇನು ಕಾಡಲ್ಲಿ ಎಲ್ಲರೂ ಏನು ಕಡೆ ನಕ್ಸಲೈಟ್ಸ್ ಕಾಡಲ್ಲಿ ಇದ್ದಾರೆ, ಕಾಡಲ್ಲ, ಕಾಡಲ್ಲಿ ಜನರ ನಡುವೆ ಇರ್ತಾರೆ. ಸೊ ಜನರನ್ನು ಭೇಟಿ ಮಾಡೇ ಮಾಡ್ತಾರೆ ಅವರು. ಸೊ ಹಂಗಿದ್ದಾಗ ಸಿಕ್ಕಾಗ ಅವ್ರನ್ನ ಹೇಳಿ ಆದಷ್ಟು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿ, ಆಗಲಿ ಅಂದ್ರೆ ಕನಿಷ್ಠ ಒಂದ್ಸರಿ ಸಿಗಕ್ಕೆ ಹೇಳಿ, ನಮ್ಮ ಮಾತು ಕೇಳಿಸ್ಕೊಳಕ್ಕೆ ಹೇಳಿ, ಆಮೇಲೆ ಅವ್ರು ಬೇಕೋ ಬೇಡ ಅವ್ರು ತೀರ್ಮಾನ ಮಾಡಲಿ. ಈ ಮೆಸೇಜನ್ನೆಲ್ಲ ಕಳಿಸಿದ್ವಿ. ಅದರ ಭಾಗವಾಗಿ ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಅವರೆಲ್ಲವೂ ಕೂಡ ಸಿಕ್ಕು ಹೋಗಿದ್ದು ಅದನ್ನೆಲ್ಲ ಕೂಡ ಮಾತು ಸಿಕ್ಕಿದ್ದಾರೆ, ಇವ್ರು ಮಾತಾಡಿದ್ದಾರೆ, ಇವ್ರು ಹೇಳಿದ್ದಾರೆ. ಆದರೆ ಅವ್ರ ಕಡೆಯಿಂದ ಏನೂ ಹೇಳಿಲ್ಲ, ಅವ್ರು ಹ್ಞೂ ಅಂತ ಹೇಳಿಲ್ಲ, ಇಲ್ಲ ಅಂತಲೂ ಹೇಳಿಲ್ಲ. ನೋಡೋಣ, ನಮಗೆ ನಾವು ಮಾತಾಡ್ಕೊಳ್ತೀವಿ, ಏನಾದ್ರು ಇದ್ರೆ ಹೇಳ್ತೀವಿ. ಅಂದರೆ ಅವರು ಈಗೆಲ್ಲ ನಾವು ಇದಕ್ಕೆ ಸರೆಂಡರ್ ಆಗಲ್ಲ ಅಂತಲೇ ಹೇಳಿದ್ದಾರೆ ಎಲ್ಲರೂ, ನಾವು ಸರೆಂಡರ್ ಆಗೋದಿಲ್ಲ ಅಂತೇಳಿ. ಸರೆಂಡರ್ ಅಂದರೆ ಅವ್ರು ಏನಪ್ಪ ಅಂದರೆ ಹೋಗಿ ಮೂಗುಜ್ಜೋದು ಅಂತ, ನೆಲಕ್ಕೆ ಮೂಗುಜ್ಜೋದು, ಆ ಮೂಗುಜ್ಜಲ್ಲ ಅಂತ ಅರ್ಥ. ಸರೆಂಡರ್ ಆಗಲ್ಲ ಅಂದರೆ ಮೂಗುಜ್ಜಲ್ಲ ಅಂತ ಅರ್ಥ ಆದ್ರು ಅದನ್ನ ಆಗಲ್ಲ ಅಂತಲೇ ಅವ್ರು ಹೇಳಿದ್ದಾರೆ. ಅವಾಗ ಇವರು ಇಲ್ಲ ಒಂದ್ಸರಿ ಮಾತಾಡಬೇಕಂತೆ, ಮಾತಾಡೋಕೆ ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೋಡ್ತೀವಿ, ಹೇಳ್ತೀವಿ, ಮಾತಾಡ್ಕೊಂಡು ಹೇಳ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಸರಿ ಮಾತಾಡೋಣ ಅಂತೇಳಿ ಅವ್ರು ಲೆಟರ್ ಕಳಿಸಿದರು. ಅವ್ರು 15ನೇ ತಾರೀಕು ಚೀಟಿ ಕಳಿಸಿದ್ದಾರೆ. ನಾವು 18ನೇ ತಾರೀಕಿಗೆ ಹೋಗಿ ಇವರು ಇಂಟೆಲಿಜೆನ್ಸ್ ಆಫೀಸರ್ ಹೇಮಂತ್ ಕುಮಾರ್ ಅವರು ಭೇಟಿ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ CM ಭೇಟಿ ಮಾಡಿದ್ವಿ. ಆಮೇಲೆ ಅವರು ಸರ್ಕಾರದ ಇನ್ನೂ ಸ್ಪಷ್ಟ ನೀತಿ ಹೇಳಿರಲಿಲ್ಲ. ಅವ್ರು ನಮ್ಗೆ ಹೇಳಿದ್ದು 28ನೇ ತಾರೀಕು, ಡಿಸೆಂಬರ್ 20, ಎಷ್ಟು ಫಾಸ್ಟಾಗಿ ನೋಡಿ, ಡಿಸೆಂಬರ್ 28ನೇ ತಾರೀಕು ಫೈನಲ್ ಅವ್ರು ಹೊರಗೆ ಹೇಳಿದ್ದು. ಎಸ್, ನಾವು ಕೇಳಿದ್ದವರಿಗೆ ನೀವು ಅವ್ರು ಬಂದರೆ ಮತ್ತೆ ಅವ್ರನ್ನ ಒಳಗೆ ಹಾಕ್ಬಾರ್ದು, ಅಂದರೆ ಅರೆಸ್ಟ್ ಆಗುತ್ತೆ ಅದು ಪ್ರಶ್ನೆ ಬೇರೆ, ಪರ್ಮನೆಂಟಾಗಿ ಒಳಗಿರಂಗೆ ಮಾಡಬಾರ್ದು, ಅವ್ರಿಗೆ ಹೊರಗೆ ಬರಬೇಕು ಬೇರೆ. ನೀವು ಅದಕ್ಕೆ ಗ್ಯಾರಂಟಿ ಮಾಡಿದ್ರೆ ಮಾತ್ರ ನಾವು ಟ್ರೈ ಮಾಡ್ತೀವಿ, ಮಿಕ್ಕಿದ್ದೆಲ್ಲ ಕಂಡೀಷನ್ಸ್ ಇರಲಿ, ಈ ಒಂದು ಕಂಡೀಷನ್ ಗ್ಯಾರಂಟಿ ಇರಬೇಕು ನಮಗೆ ಅಂತೇಳಿ ಅವರು ಓಕೆ ಅಂತ ಹೇಳಿದಕ್ಕೋಸ್ಕರ 28ನೇ ತಾರೀಕು ಹೇಳಿದ್ರು. 29ಕ್ಕೆ ಸ್ಟೇಟ್ಮೆಂಟ್ ಕೊಟ್ಟರು. ನಾವು 1ನೇ ತಾರೀಕಲ್ಲಿ ಹೊರಟು 1ನೇ ತಾರೀಕು ಮತ್ತೆ ಅವ್ರು ಕಾಂಟ್ಯಾಕ್ಟಿಗೆ ಬಂದರು. 2ನೇ ತಾರೀಕು ಹೊರಟು ನಾವು 3ಕ್ಕೆ ಹೋದ್ವಿ. ಅಲ್ಲಿಂದ ಮಾತುಕತೆಗಳು ಎಲ್ಲವೂ ಕೂಡ ನಡೆದು ಕೊನೆಗೆ ಒಂದು ಭಾಳ ಸ್ವಿಫ್ಟಾಗಿ ನಡೀತು, ಎಲ್ಲವೂ ಕೂಡ ಭಾಳ ಸ್ವಿಫ್ಟಾಗಿ ನಡೆದು. ಮತ್ತು ಅವರೊಂದಿಷ್ಟು ಪಟ್ಟಿ ಕೊಟ್ಟರು, ಆ ಪಟ್ಟಿನ ತಂದು ಮತ್ತೆ ಇವ್ರಿಗೆ ಕೊಟ್ವಿ. ಪಾಯಿಂಟ್ ಟು ಪಾಯಿಂಟ್ ಚರ್ಚೆ ನಡೀತು, ಜನರಲ್ ಪಾಯಿಂಟ್ ಟು ಪಾಯಿಂಟ್ ಕೊಟ್ಟರು. ಆಮೇಲೆ ಇವರು ಸರಿ ನಮ್ಮ ಪರವಾಗಿ ಹೇಳಿ ಅಂದರು. ನಾವು ಹೋಗಿ ಓರಲ್ಲಾಗಿ ಏನು ಹೇಳೋಣ, ಹೋಗ್ಬಿಟ್ಟು ಹಿಂಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ ಅವ್ರ್ಯಾಕೆ ನಂಬೇಕು ನಮ್ಮ ಮಾತನ್ನು? ಸೊ ನೀವು ರಿಟರ್ನಲ್ಲಿ ಕೊಡಬೇಕು ಅಂತ ಕೇಳಿದ್ವಿ. ಅವ್ರಿಗೆ ಸ್ವಲ್ಪ ಮುಜುಗರಣ, ಸರ್ಕಾರಕ್ಕೆ ಬರೆದು ಕೊಡೋವಂಥದ್ದು ಅಭ್ಯಾಸ ಇಲ್ಲ. ಸೊ ಜನರಿಗೆ ಅವರು ಪಾಪ ಅವ್ರು ನಮಗೆ ಕೇಳ್ತಾರೆ, ನಾವು ಬರ್ದು ಕೊಡ್ತೀವಿ, ಅವ್ರಿಗೂ ಅಭ್ಯಾಸ ಇಲ್ಲ. ಕೇಳಿದ್ವಿ, ಇಲ್ಲ ಬರ್ದು ಕೊಡಬೇಕು ಅಂತ ಹೇಳಿದ್ರಿ. ಅದು ದೊಡ್ಡತನ ಏನಪ್ಪ ಅಂದರೆ ಅಧಿಕಾರಿಗಳು ಅದನ್ನು ತೋರಿಸ್ದಲ್ಲೇ ಕೂತ್ಕೊಂಡು ಬರ್ದು ಕೊಟ್ಟರು. ಇಡೀ ನಿಜ ಹೇಳ್ಬೇಕಂದ್ರೆ ಇಡೀ ನೈಟ್ ವರ್ಕ್ ಮಾಡಿದ್ದಾರೆ ಅವ್ರು, ನನಗೆ ಗೊತ್ತಾಯ್ತು ಅದನ್ನು. ಆ ಲೆಟರ್ನ ಹಾಗೆ ಅಷ್ಟು ಮೆಟಿಕ್ಯುಲಸ್ ಉತ್ತರವನ್ನು ಸುಮ್ಮನೆ ಹಿಂಗೆ ಬರೆಯೋಕ್ಕಾಗಲ್ಲ. ನಾವು ನೈಟ್ ಮಾತಾಡಿದ್ದೀವಿ, ಬೆಳಗ್ಗೆ ಅವರು 7 ಗಂಟೆಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ ಲೆಟರ್ನ, ಮಿಟಿಕ್ಯುಲಸ್ ಬರ್ದಿದ್ದಾರೆ ಉತ್ತರವನ್ನು. ಕೆಲವೆಲ್ಲ ನಾವು ಚರ್ಚೆಗೆ ಮಾಡಿದ್ಕಿಂತನೂ ಚೆನ್ನಾಗಿ ಬರ್ದಿದ್ದಾರೆ ಅದನ್ನು. So this good. So ಅದರಲ್ಲಿರುವಂಥವರು ಒಂದು ಒಳ್ಳೆ ಅಪ್ರೋಚ್, ಅದು ನಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕೊಡ್ತು, oh good, they are taking it seriously ಅಂತೇಳಿ. ಮತ್ತೆ ಅದನ್ನು ತೊಗೊಂಡು ಮತ್ತೆ ನಾವು ಹೋದ್ವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.